ನಾವು ಬಿಲೋ 40 ಇರುವಂಥ ಶಾಲೆಗಳನ್ನು ಗುರ್ತು ಮಾಡಿ ಅವ್ರಿಗೆ ವಿಶೇಷ.
ನಮ್ಮ ಜೊತೆ ಕೂತ್ಕೊಳ್ರಿ, ನಮ್ಮ ಜೊತೆನೂ ಚರ್ಚೆ ಮಾಡಿ, ನಮ್ದು ಇನ್ಪುಟ್ಸ್ ತಗೊಳ್ರಿ, ಶಾಸಕರದ ಇನ್ಪುಟ್ಸ್ ತಗೊಳ್ರಿ, DC ಅವ್ರದ್ದು ಇನ್ಪುಟ್ಸ್ ತಗೊಳ್ರಿ.
ಹಾಂ ಸರ್. ಹಾಂ.
ಆಮೇಲೆ ಎಲ್ಲದಕ್ಕಿಂತ ನಾಚಿಕೆ ಆಗ್ತಕ್ಕಂಥ ಏನಂತಂದ್ರೆ, ಇಡೀ ದೇಶಕ್ಕೆ ಇಲ್ಲಿ ನಾವು ಟ್ಯೂಷನ್ ಕಲ್ಸೋರು ನಾವು ಇಡೀ ದೇಶಕ್ಕೆ. ಆ ಒಂದೇ ಒಂದು ಅದು ಯಾವ್ದೋ ಏರಿಯಾ ರೋಡ್ನಾಗ ಇರ್ತಕ್ಕಂಥ ಯಾವ ರೋಡ್ ಅದು ನಮ್ದು? ಸತ್ತಾಪುರ ರೋಡ್ 1 ಲಕ್ಷ ಹುಡುಗರು ಅದರಲ್ಲಿ.
ವಿದ್ಯಾಕಾಶಿ.
ಹಾ, ಇಲ್ಲಿ ನಾವು 28% ಬರ್ತೀವಿ ಅಂದ್ರೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ, ಇವ್ರು MLAಗಳಾಗಿ ನಾವೆಲ್ಲ ಎಲ್ಲ ಹೋಗಿ ಮುಳುಗ್ಬೇಕು ನಾನು. ಹಾ.
ಈಗ ಈ ವರ್ಷ ಪ್ರಯತ್ನ ಮಾಡ್ತೀವಿ ಸರ್ ಅದು.
ಹೆಂಗ್ ಅಲ್ರಿ, ಅದಕ್ಕೆ ಹೇಳಿ ನಮ್ಮನ್ನ ಕರ್ಕೊಂಡು ಪ್ರಯತ್ನ ಮಾಡಿದ್ರೆ ಆಗ ನೀವೇ ಸ್ವಂತ ಏನ್ ಪ್ರಯತ್ನ ಮಾಡ್ತೀರಿ ಹೇಳಿ.
ಮಾಡ್ತೀವಿ ಸರ್. ಮಾಡ್ತೀವಿ ಸರ್.
ಕೇಳಿದ್ರೆ ಡಾಟಾ ಇರೋದಲ್ಲ, ಸುಮ್ಮನೆ ನೀವೇ ಹೇಳ್ತೀರಿ. Please involve everybody.
ಮಾಡ್ತೀವಿ. ಆಯ್ತು.
You are suppose to come and give presentation, sir ಹಿಂಗಾಗಿದೆ, ಹಿಂಗ್ ಮಾಡ್ತೀವಿ. ಏನಿಲ್ಲ, ಅವಾಗ ಕೇಳಿದ್ರೆ ಇಷ್ಟು ಹೇಳ್ತೀರಿ ಡೀಟೇಲ್ಸ್. ಏನ್ ಹೇಳ್ತಿದ್ರಿ ಹೇಳಿ ನೀವು? ಬಿಲ್ಡಿಂಗ್ ಐತೆ, ಇಷ್ಟು ಶಾಲೆಗಳು ಬೀಳ್ತವೆ, ಬಿಲ್ಡಿಂಗ್ ಐತೆ, ಇಷ್ಟು ಶಾಲೆಗಳು ಇದಾವೆ, ಇವು ಹೋಗ್ಬಿಡೋದು ಅಟೆ. ಇಷ್ಟು ನಾವು ಬಿಡಿಸ್ ಬಿಡಿಸ್ ಕೇಳೋದಕ್ಕೆ ಇವೆಲ್ಲ ಉಳಕ್ ಹೇಳಿರ್ಲಿಲ್ಲ. ಎಲ್ಲಿ ಹೇಳ್ತೀರಿ ನೀವು?